ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಂತಂದರೆ Instagram ಸಖತ್ತಾಗಿ ಟ್ರೆಂಡಿಂಗಲ್ಲಿರುವಂಥ Korean chilli garlic potato ಅಂತ ನೀವೆಲ್ಲರೂ ಆಲ್ರೆಡಿ ನೋಡಿರ್ತೀರಾ ಅನ್ಕೋತೀನಿ. ಒಂದು 10 ಕುಕ್ಕಿಂಗ್ ವಿಡಿಯೋ ಸ್ಕ್ರಾಲ್ ಮಾಡಿದರೆ ಅದರಲ್ಲಿ ನಿಮಗೆ 7 ವಿಡಿಯೋಗಳು ಇದೇ ಸಿಗುತ್ತೆ. ಸೊ ಸಖತ್ತಾಗಿ ಟ್ರೆಂಡಿಂಗಲ್ಲಿದೆ. ನಾವು ಇದನ್ನು ಟ್ರೈ ಮಾಡೋಣ, ಹಾಗೆ ನಿಮಗೆ ರಿವ್ಯೂ ಕೊಡೋಣ ಹೇಗಿದೆ, ಹಾಗೆ ನೀವು ಮಾಡ್ಕೋಬೋದಾ ಅಥವಾ ಅಷ್ಟು ಚೆನ್ನಾಗಿಲ್ವಾ ಅಂತ ಹೇಳೋಣ ಅಂತ ನಾನು ಬಂದಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು 3 ಬಾಯ್ಲ್ಡ್ ಪೊಟ್ಯಾಟೋನ ನಾನು ತೊಗೊಂಡಿದ್ದೀನಿ. ನೀವು ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಪಾತ್ರೆಗೆ ಹಾಕಿ ಬಾಯ್ಲ್ ಮಾಡ್ಕೋಬೋದು, ಬಟ್ ನಾನು ಓವನಲ್ಲೇ ಬಾಯ್ಲ್ ಮಾಡ್ಕೊಂಡಿರೋದ್ರಿಂದ 3 ಬಾಯ್ಲ್ ಆಗಿರೋವಂಥ ಪೊಟ್ಯಾಟೋನ ತೊಗೊಂಡು ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದರೆ ಎಷ್ಟು ಫೈನಾಗಿ ಗ್ರೇಟ್ ಆಗಿದೆ ಅಂತ. ಈ ರೀತಿಯೇ ಆಗಬೇಕು, ಇದರಲ್ಲಿ ಗಂಟು ಗಂಟು ಥರ ಏನೂ ಇರೋಕ್ಕೆ ಹೋಗಬಾರ್ದು. ಇದಾದಮೇಲೆ ಇದಕ್ಕೆ ನಾನು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಈಗ ಅಳತೆ ಹೇಳಬೇಕು, ಮೆಜರ್ಮೆಂಟ್ ಹೇಳಬೇಕು ಅಂತಂದರೆ, ಈಗ ತುರಿದಿಟ್ಕೊಂಡಿರೋವಂಥ ಆಲೂಗಡ್ಡೆ 1 ಕಪ್ ಆದರೆ ಅಷ್ಟೇ 1 ಕಪ್ಪಷ್ಟು ಕಾರ್ನ್ಫ್ಲೋರ್ನ ಹಾಕೋಬೋದು. ಸೊ ಇದನ್ನು ಹಾಕ್ಕೊಂಡು ಆದಮೇಲೆ ಚೆನ್ನಾಗಿ ಆಲೂಗಡ್ಡೆ ಒಟ್ಟಿಗೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ, ತುಂಬ ಉಪ್ಪು ಆಗಬಾರ್ದು. ಸೊ ಇದಾದಮೇಲೆ ಇದನ್ನು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತೀನಿ. ಇದೊಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಆ ರೀತಿ ಆಗೋವರೆಗೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಕಲಿಸ್ಕೋಬೇಕಾಗುತ್ತೆ. ಸೊ ಈ ರೆಸಿಪಿನ ನಾನು ಯಾಕೆ ಟ್ರೈ ಮಾಡಬೇಕು ಅನ್ನಿಸ್ತು ಅಂತಂದರೆ, ಇದನ್ನು ಸುಮಾರು ಜನ ಟ್ರೈ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. ಸೊ ಹೇಗಿದೆ ಹಾನೆಸ್ಟಾಗಿ ರಿವ್ಯೂ ಮಾಡೋಣ ಅಂತ ಈ ರೆಸಿಪಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದನ್ನು ಟ್ರೈ ಮಾಡ್ಬೋದಾ ಇಲ್ವಾ, ಹೇಗಿತ್ತು ಅಂತ ಕೊನೆಗೆ ಹೇಳ್ತೀನಿ ನೋಡಿ. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಶೇಪ್ ಕೊಡಬೇಕು ನಾವು. ಸೊ ಶೇಪ್ ಕೊಡೋಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಫಸ್ಟು ಒಂದು ಸ್ವಲ್ಪ ಉಂಡೆನ ತೊಗೊಂಡು ಇದರಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ರೋಲ್ ಮಾಡ್ಕೊಂಡು ಆದಮೇಲೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಯಾವುದಾದ್ರೂ ಒಂದು ಕ್ಯಾಪುದು ಮೇಲ್ಗಡೆ ಇದು ಇರುತ್ತಲ್ವ, ಅದನ್ನು ತೊಗೊಂಡು ಇದಕ್ಕೆ ಶೇಪ್ ಕೊಡ್ಬೋದು. ಇಲ್ಲಾಂದರೆ ಬಿಸ್ಲೇರಿ ಬಾಟ್ಲಲ್ಲಿಂದನೂ ನೀವು ಇದನ್ನು ಶೇಪ್ ಕೊಡ್ಬೋದು. ಈ ರೀತಿಯಾಗಿ ಶೇಪ್ ಕೊಡ್ಬೋದು. ಇಲ್ಲ ನೀವು ಯಾವ ರೀತಿಯಾಗೋದು ಇದೇ ಶೇಪು ಬರಬೇಕಂತ ಏನಿಲ್ಲ, ಯಾವ ರೀತಿ ನಿಮಗೆ ಶೇಪ್ ಬೇಕೋ ಆ ರೀತಿಯೂ ನೀವು ಕೊಡ್ಬೋದು. ಸೊ ನಾನು ಎಲ್ಲನೂ ಒಟ್ಟಿಗೆ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು 2ರಿಂದ 3 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಆಯಿಲ್ ಹಾಕ್ಕೊಳ್ಳೋದು ಯಾಕೆ ಅಂತಂತಂದರೆ, ನಾವು ಇದನ್ನು ಇದ್ರ ಜೊತೆಗೆ ಬಾಯ್ಲ್ ಮಾಡೋದ್ರಿಂದ ಅಂಟ್ಕೋಬಾರ್ದು ಒಂದಕ್ಕೊಂದು ಅಂತ ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಒಂದೊಂದಾಗಿ ನಾವು ಮಾಡಿಟ್ಕೊಂಡಿರೋ ಅಂಥ ಶೇಪ್ ನಾವೇನು ಮಾಡಿಟ್ಕೊಂಡಿದ್ವಲ್ಲ ರೌಂಡಾಗಿ, ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ.
ಸೊ ಇದಕ್ಕೆ ಇಂಡಿಕೇಷನ್ ಏನಂತಂತಂದರೆ ನಿಮಗೆ 2ರಿಂದ 3 ನಿಮಿಷ ಆದಮೇಲೆ ಅದೇ ಮೇಲ್ಗಡೆ ಬರುತ್ತೆ ಈ ರೀತಿ ಬಾಯ್ಲ್ ಆಗಿ. ಅಲ್ಲಿವರೆಗೂ ಇದನ್ನು ಟಚ್ ಮಾಡೋಕ್ಕೆ ಹೋಗಬಾರ್ದು. ಸೊ ಒಂದಕ್ಕೊಂದು ಅಂಟಲ್ಲ, ಅದ್ರ ಬಗ್ಗೆ ಟೆನ್ಷನ್ ಬೇಡವೇ ಬೇಡ. ಸೊ ಈ ರೀತಿಯಾಗಿ ಮೇಲೆ ಅದಾಗೆ ಮೇಲೆ ಬಂದಾಗ ಅದನ್ನು ತೆಗೆದು ಒಂದು ಬೌಲ್ಗೆ ನಾನಿಲ್ಲಿ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡ ತಕ್ಷಣ ನಾವು ಕುಕ್ಕಿಂಗ್ ಪ್ರಾಸೆಸ್ನ ನಿಲ್ಲಿಸಬೇಕು. ಸೊ ಆದ್ದರಿಂದ ನಾನು ಕೋಲ್ಡ್ ನೀರು, ಚಿಲ್ಡ್ ಆಗಿರುವಂಥ ನೀರನ್ನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಓವರ್ ಬಾಯ್ಲ್ಡ್ ಆದ ತಕ್ಷಣ ಅದು ಚೆನ್ನಾಗಿರಲ್ಲ, ಒಂಥರ ರಬ್ಬರ್ ಥರ ಆಗೋಗುತ್ತೆ. ಸೊ ಆದ್ದರಿಂದ ಕುಕ್ಕಿಂಗ್ ಪ್ರೊಸೆಸ್ನ ಇಲ್ಲಿಗೆ ನಿಲ್ಸೋಕ್ಕೆ ನಾನು ತಣ್ಣೀರನ್ನ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಆ ನೀರನ್ನ ಹಾಕೋತಾ ಇದ್ದೀನಿ. ಅದೊಂದು 2ರಿಂದ 3 ನಿಮಿಷ ಅದು ಆ ನೀರಲ್ಲಿ ಇರಲಿ. ಅಷ್ಟರವರೆಗೂ ನಾವು ಒಂದು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸೆಜ್ವಾನ್ ಚಟ್ನಿನ ನಾನು ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ನಾವೇನು ತಣ್ಣೀರಲ್ಲಿ ಇಟ್ಟಿದ್ವಿ, ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಪೊಟ್ಯಾಟೊ ರೌಂಡ್ಸ್ನ ಇಲ್ಲಿ ನಾನು ಸೇರಿಸ್ಕೋತಾ ಇದ್ದೀನಿ. ಸೇರಿಸ್ಕೊಂಡು ಆದಮೇಲೆ ಇಲ್ಲಿ ನಾನು ಒಂದು ಒಗ್ಗರಣೆಗೋಸ್ಕರ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋವಂಥ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿನ ನಾನು ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ನಾನು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಸೊ ಇದನ್ನು ಡೈರೆಕ್ಟಾಗಿ ಬಿಸಿ ಇರುವಾಗಲೇ ಇದ್ರ ಮೇಲೆ ಹಾಕಬೇಕು. ಸೊ ನೋಡಿದ್ರಲ್ಲ, ರೆಡಿ ಆಯಿತು Korean style chilli garlic potato bites. ಇದು ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇವಾಗ ಟೇಸ್ಟ್ ಮಾಡೋ ಟೈಮು, ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಗಿದೆ ಅಂತ. ನಾನು ಟೇಸ್ಟ್ ಮಾಡಿ ಆಯಿತು, ತುಂಬ ಅಲ್ಟಿಮೇಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸೊ ನೀವು ಇದಕ್ಕೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಬೇಕಾದ್ರೂ ಹಾಕ್ಕೋಬೋದು. ನಿಮಗೆ ಈ ಲಾಸ್ಟಿಗೆ ಏನು ಮಿಕ್ಸರ್ ನಾನು ತೋರಿಸ್ದೆ ಅದರಲ್ಲಿ ಸೆಜ್ವಾನ್ ಚಟ್ನಿ ನಿಮಗೆ ಇಷ್ಟ ಆದರೆ ಇನ್ನೂ 1 ಟೇಬಲ್ ಸ್ಪೂನ್ ಜಾಸ್ತಿಯಾಗಿ ನೀವು ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಬಟ್ ಯಾಕೆ ಇಷ್ಟು Instagram ಲ್ಲಿ ಟ್ರೆಂಡಿಂಗ್ ಆಗಿದೆ ಅಂದರೆ ಈ ರೆಸಿಪಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ನಿಜವಾಗ್ಲೂ ಅಷ್ಟೇ ಚೆನ್ನಾಗಿದೆ. ಇದು ನನ್ನ ಹಾನೆಸ್ಟ್ ರಿವ್ಯೂ. ಸೊ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ thank you.